ಹಾಗೂ ವಿಜಯಪುರ ನಗರದ ಶಾಸಕರಾಗಿರ್ತಕ್ಕಂಥ, ಇವತ್ತಿನ ದಿವಸ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನ ಬಿಜೆಪಿ ಪಕ್ಷ, ಅದೇ ರೀತಿಯಾಗಿ ವಿಜೇಂದ್ರ ಮತ್ತು ಯಡಿಯೂರಪ್ಪ ಕುತಂತ್ರ ಮಾಡಿ ಇವತ್ತೇನು ಉಚ್ಚಾಟನೆ ಮಾಡಿದಾರ, ಆ ಉಚ್ಚಾಟನೆಯನ್ನ ಖಂಡಿಸಿ ಇವತ್ತು ಉಕುಮ್ನಾಳ್ ಗ್ರಾಮ ಹಾಗೂ ಕತ್ತಳ್ಳಿ ಗ್ರಾಮದ ಸಮಸ್ತ ಎಲ್ಲಾ ಲಿಂಗಾಯತ್ ಸಮುದಾಯ ಹಾಗೂ ಎಲ್ಲಾ ಹಿಂದೂ ಪರ ಸಮುದಾಯದ ವತಿಯಿಂದ ಇವತ್ತಿನ ದಿವಸ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರವರು ಈ ರಾಜ್ಯ ಕಂಡ ಧೀಮಂತ ನಾಯಕ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರವರು ಪಕ್ಷದಲ್ಲಿದ್ರೆ ನಮ್ಗೆ ಉಳಗಾಲ ಇಲ್ಲ ಎಂಬುವನ್ನ ಒಬ್ಬ ಮನಗಂಡು ಇವತ್ತು ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರನ್ನ ಹೊರಹಾಕಲು ಕಾರ್ಯತಂತ್ರ ಮಾಡಿದ್ದಾರೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರವರು ಪಂಚಮಸಾಲಿ ಮೀಸಲಾತಿ ಇರಬಹುದು, ಹಾಲು ಮತ ಮೀಸಲಾತಿ ಇರಬಹುದು, ಹಾಗೂ ತಳವಾರ್ ಸಮುದಾಯದ ಮೀಸಲಾತಿ ಇರಬಹುದು, ಹಾಲು ಮತ ಸಮುದಾಯದ ಮೀಸಲಾತಿ ಇರಬಹುದು, ಸದನದಲ್ಲಿ ಮಾತನಾಡಿರ್ತಕ್ಕಂತ ಏಕೈಕ ನಾಯಕ ಯಾರಾಗಿದ್ರು ಆಗಿದ್ರ ಅದು ಬಸನಗೌಡ ಪಾಟೀಲ್ ಯತ್ನಾಳ್ರವರು. ಅಂತ ಒಬ್ಬ ನಾಯಕ, ಎಲ್ಲಾ ಸಮುದಾಯವನ್ನ ಪ್ರೀತಿಸುವಂತ ನಾಯಕ. ಇವತ್ತು ಅವ್ರೇನಾದ್ರೂ ಎಲ್ಲ ಸಮುದಾಯ ಜೊತೆಗೆ ಇದ್ದು ಇವತ್ತು ರಾಜ್ಯ ಮಟ್ಟದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅವರ ಹೋರಾಟವನ್ನು ನೋಡಿದ್ರೆ ಅವರು ಎಲ್ಲಿ 2028ಕ್ಕೆ ಮುಖ್ಯಮಂತ್ರಿ ಆಗ್ತಾರ ಅನ್ನುವ ಒಂದು ಉದ್ದೇಶದಿಂದ ಇವತ್ತು ಯಡಿಯೂರಪ್ಪ ಮತ್ತು ವಿಜೇಂದ್ರ ಕುತಂತ್ರವನ್ನ ಮಾಡಿ ಅವರನ್ನ ಹೊರಹಾಕಿದ್ದಾರೆ. ಈ ಹೊರಹಾಕಿದ್ದು ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರವನ್ನ ಅವರನ್ನ ಹೊರಹಾಕಿರ್ಬೋದು. ವಿಜೇಂದ್ರ, ಯಡಿಯೂರಪ್ಪ, ನೀವು ಇವತ್ತು ಕರ್ನಾಟಕದ ಮೂಲೆ ಮೂಲೆಯಿಂದ ಬಸನಗೌಡರ ಅಭಿಮಾನಿಗಳ ಮನಸ್ಸಿನಲ್ಲಿ ಅಚ್ಚಳಿಯಾಗಿ ಉಳಿಯುವಂತೆ ನೀವು ಮಾಡಿದ್ದೀರಿ. ಇವತ್ತು ಬಸನಗೌಡರು ಇಡೀ ಒಂದು ಹಿಂದೂ ಸಮುದಾಯದ ಪರವಾಗಿ ನಿಂತು ವಕ್ಫ್ ಹೋರಾಟ, ಇವತ್ತು ರೈತರಿಗೆ ಅನ್ಯಾಯ ಆದಾಗ ವಕ್ಫ್ ಹೋರಾಟದಲ್ಲಿ ರೈತರ ಭೂಮಿಯನ್ನ ಕಸುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಜಯಪುರ ಜಿಲ್ಲೆಯಲ್ಲಿ ಧರಣಿ ಸತ್ಯಾಗ್ರಹವನ್ನ ಮಾಡಿ, ಅದೇ ರೀತಿಯಲ್ಲಿ ರಾಜ್ಯದ ಜನತೆಯನ್ನ ಜನಜಾಗೃತಿ ಮೂಡಿಸುವ ಮೂಲಕ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರವರು ಜನನಾಯಕರಾಗಿದ್ದಾರೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರವನ್ನ ಏನು ಒಂದು ಮುಗಿಸುವಂತ ಹುನ್ನಾರವನ್ನ ಯಡಿಯೂರಪ್ಪ ನೀವು ಮಾಡಿದ್ದೀರಿ, ಅದು ಅಸಾಧ್ಯವಾದ ಮಾತು. ಇವತ್ತು ಬಸನಗೌಡರ ಪರವಾಗಿ ಇವತ್ತು ಹಳ್ಳಿ ಹಳ್ಳಿ ಅಲ್ಲ, ಇವತ್ತು ಜಿಲ್ಲೆ ರಾಜ್ಯಗಳ ಮಟ್ಟದಲ್ಲಿ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರ ಅಭಿಮಾನಿಗಳು ಬಸನಗೌಡರನ್ನ ತಮ್ಮ ಹೃದಯದಲ್ಲಿಟ್ಟು ಪ್ರೀತಿಯನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಬಸನಗೌಡರನ್ನ ನೀವೇನ್ರೇ ಬಿಜೆಪಿ ಪಕ್ಷದ ಹೈಕಮಾಂಡ್ ಇವತ್ತು ಬಸನಗೌಡರನ್ನ ನೀವೇನು ಅವರಿಗೆ ನೀಡಿರ್ತಕ್ಕಂಥ ನೋಟಿಸ್ ಅನ್ನು ವಾಪಸ್ ಪಡೆಯದಿದ್ರೆ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಬಸನಗೌಡರ ಅಭಿಮಾನಿಗಳು ರಸ್ತೆಗಿಳಿದು ಬೀದಿಗಿಳಿದು ಇವತ್ತು ಹೋರಾಟವನ್ನು ಮಾಡುವಂತ ಕಾಲ ಬಹಳ ದೂರ ಏನಿಲ್ಲ. ಇವತ್ತು ಅವರನ್ನ ಮರಳಿ ಪಕ್ಷಕ್ಕೆ ಗೌರವವಾಗಿ ಶ್ರೀ ಮಾನ್ಯ ನರೇಂದ್ರ ಮೋದಿ ಅವರು ಗೌರವವಾಗಿ ತೆಗೆದುಕೊಳ್ಬೇಕು. ತೆಗೆದುಕೊಳ್ಳದೇ ಇದ್ರೆ ಇವತ್ತು ಅಖಂಡ ಪಂಚಮಸಾಲಿ ಸಮಾಜ, ಲಿಂಗಾಯತ್ ಸಮಾಜ ಹಾಗೂ ಹಿಂದೂ ಸಮಾಜ ಮತ್ತು ಹಾಲು ಮತ ಇರ್ಬೋದು, ತಳವಾರ ಸಮಾಜ ಇರ್ಬೋದು, ಇವತ್ತು ದಲಿತ ಪರ ಸಂಘಟನೆಗಳಿರ್ಬೋದು, ಎಲ್ಲರೂ ಒಕ್ಕೂರಿನಿಂದ ಇವತ್ತು ರಾಜ್ಯದಲ್ಲಿ ಬಹಳ ರಾಜ್ಯದ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಇದನ್ನ ಪ್ರತಿಭಟಿಸುತ್ತಾ ಈ ನಡೆಯನ್ನ ನಾವು ಖಂಡಿಸ್ತಾ ಇದ್ದೇವೆ.
ಈಗ ಈ ಸಭೆ
ಕರ್ನಾಟಕದ ಹಿಂದೂ ಹುಲಿಗೆ ಬಸನಗೌಡ ಪಾಟೀಲ್ Yatnal ಅವ್ರಿಗೆ, ಯಡಿಯೂರಪ್ಪಗೆ, ವಿಜೇಂದ್ರಗೆ, ಕಾಳು ಸುಳಿ ಮಕ್ಕಳಿಗೆ, ಯಡಿಯೂರಪ್ಪ ಕಳ್ಳ, ಯಡಿಯೂರಪ್ಪ ಕಳ್ಳ, ಮನಿಯೆಲ್ಲ ತುಂಬಿಕೊಂಡ್ರು.
Basanagowda Patil Yatnal ಉಚ್ಚಾಟನೆ ಖಂಡಿಸಿ ಸಮಸ್ತ ಹಿಂದೂ ಸಮಾಜದ ವತಿಯಿಂದ ವಿಜೇಂದ್ರ ಯಡಿಯೂರಪ್ಪಗೆ, ವಿಜೇಂದ್ರ ಯಡಿಯೂರಪ್ಪಗೆ ಬೇಕೇ ಬೇಕು, ಬೇಕೇ ಬೇಕು. ಈಗ ಈ ಹೋರಾಟವನ್ನು ಉದ್ದೇಶಿಸಿ ನಮ್ಮ
Basanagowda Patil Yatnal ಅವ್ರಿಗೆ. ಉತ್ತರ ಕರ್ನಾಟಕದ ಹುಲಿಗೆ Basanagowda Patil Yatnal ಅವ್ರಿಗೆ, Basanagowda Patil Yatnal ಅವ್ರಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಯಡಿಯೂರಪ್ಪ ಕಳ್ಳ, ಯಡಿಯೂರಪ್ಪ ಕಳ್ಳ.
ಮಗ ಸುಳ್ಳ.
ಹೋಗ್ಲಿ ಅಣ್ಣ, ಟ್ರಾಫಿಕ್ ಆಗೈತೆ ಅಲ್ಲಿ ಮುಂದೆ ನಿಂತಾರ.